ಅಪಘಾತದಲ್ಲಿ ಮೃತಪಟ್ಟ ಕುಟುಂಬಸ್ಥರಿಗೆ ಕೋಟಿ ಕೋಟಿ ಪರಿಹಾರ ಕೊಟ್ಟಿದ್ದಾರೆ. ಧೋನಿ ಮತ್ತು ವಿರಾಟ್ ಕೊಹ್ಲಿ ಕೊಟ್ರಂತೆ ಕೋಟಿ ಕೋಟಿ ಪರಿಹಾರ. ಧೋನಿ ಐವತ್ತು ಕೋಟಿ, ವಿರಾಟ್ ಕೊಹ್ಲಿ ನೂರ ಇಪ್ಪತ್ತು ಕೋಟಿ ಪರಿಹಾರ ನೀಡಿದ್ದಾರೆ. ಪರಿಹಾರ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದೆ. Jaipur ಹೆದ್ದಾರಿಯಲ್ಲಿ ಎಲ್ಪಿಜಿ ಟ್ಯಾಂಕರ್ ಸ್ಫೋಟಿಸಿ ಹತ್ತೊಂಬತ್ತು ಜನ ಮೃತಪಟ್ಟಿದ್ರು. ಅಪಘಾತದಲ್ಲಿ ಹತ್ತಕ್ಕೂ ಹೆಚ್ಚು ಜನರಿಗೆ ಗಂಭೀರವಾಗಿ ಗಾಯವಾಗಿತ್ತು. ಸಾವನ್ನಪ್ಪಿದವರ ಕುಟುಂಬಗಳಿಗೆ ಧೋನಿ ಐವತ್ತು ಕೋಟಿ ಪರಿಹಾರ ನೀಡಿದ್ರು. ನೀವು ಮಹೇಂದ್ರ ಸಿಂಗ್ ಧೋನಿಯನ್ನು ಎಷ್ಟೇ ಟ್ರೋಲ್ ಮಾಡಿದ್ರು ಧೋನಿ ಉತ್ತಮ ನಾಯಕ ಮಾತ್ರವಲ್ಲದೆ ಒಳ್ಳೆಯ ವ್ಯಕ್ತಿ ಅಂತ ಪೋಸ್ಟ್ ಹಾಕಿದ್ದಾರೆ. ಇತ್ತ ಮತ್ತೊಬ್ಬರು ಕೊಹ್ಲಿ ಸಹ ಪರಿಹಾರ ನೀಡಿದ್ದಾರೆ ಅಂತ ಪೋಸ್ಟ್ ಹಾಕಿದ್ದಾರೆ. ಧೋನಿ ಮತ್ತು ಕೊಹ್ಲಿ ಹೆಸರಿನಲ್ಲಿ ಫೇಕ್ ನ್ಯೂಸ್ ಹರಡಿದ ಕಿಡಿಗೇಡಿಗಳು ಪರಿಹಾರ ನೀಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ ಹರಡಿದ್ದಾರೆ. ಯಾವ ಕ್ರಿಕೆಟಿಗರು ಸಹ ಮೃತ ಕುಟುಂಬಸ್ಥರಿಗೆ ಪರಿಹಾರ ನೀಡಿಲ್ಲ. Jaipur ಹೆದ್ದಾರಿಯಲ್ಲಿ ಎಲ್ಪಿಜಿ ಟ್ಯಾಂಕರ್ ಸ್ಫೋಟಿಸಿ ಅಪಘಾತವೊಂದು ಸಂಭವಿಸಿತ್ತು. ಈ ಒಂದು ಅಪಘಾತದಲ್ಲಿ ಹತ್ತೊಂಬತ್ತು ಜನ ಮೃತಪಟ್ಟಿದ್ರು. ಅಪಘಾತದಲ್ಲಿ ಮೃತಪಟ್ಟ ಕುಟುಂಬಸ್ಥರಿಗೆ ಧೋನಿ ಮತ್ತು ವಿರಾಟ್ ಕೊಹ್ಲಿ ಕೋಟಿ ಕೋಟಿ ಹಣ ಪರಿಹಾರ ನೀಡಿದ್ರಂತೆ. ಧೋನಿ ಐವತ್ತು ಕೋಟಿ ನೀಡಿದ್ರೆ ವಿರಾಟ್ ಕೊಹ್ಲಿ ನೂರ ಇಪ್ಪತ್ತು ಕೋಟಿ ಪರಿಹಾರ ನೀಡಿದ್ರಂತೆ. ಪರಿಹಾರ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದ್ದು, ಅಪಘಾತದಲ್ಲಿ ಹತ್ತಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯವಾಗಿತ್ತು. ಸಾವನ್ನಪ್ಪಿದವರ ಕುಟುಂಬಗಳಿಗೆ ಧೋನಿ ಐವತ್ತು ಕೊಟ್ರೆ ವಿರಾಟ್ ಕೊಹ್ಲಿ ನೂರ ಇಪ್ಪತ್ತು ಕೋಟಿ ಕೊಟ್ಟಿದ್ರಂತೆ. ನೀವು ಮಹೇಂದ್ರ ಸಿಂಗ್ ಧೋನಿಯನ್ನು ಎಷ್ಟೇ ಟ್ರೋಲ್ ಮಾಡಿದ್ರು ಅವರು ಒಬ್ಬ ಉತ್ತಮ ಆಟಗಾರ ಹಾಗೂ ನಾಯಕ ಮಾತ್ರವಲ್ಲದೆ ಒಳ್ಳೆಯ ವ್ಯಕ್ತಿ ಅಂತ ಪೋಸ್ಟ್ ಹಾಕಿದ್ರು. ಇತ್ತ ಮತ್ತೊಬ್ಬರು ಕೊಹ್ಲಿ ನೂರ ಐವತ್ತು ಕೋಟಿ ಪರಿಹಾರ ನೀಡಿದ್ದಾರೆ ಅಂತ ಕೊಹ್ಲಿ ಪರ ಬ್ಯಾಟ್ ಬೀಸಿದ್ದಾರೆ. ಇತ್ತ ಮತ್ತೊಬ್ಬರು ಕೊಹ್ಲಿ ಸಹ ಪರಿಹಾರ ನೀಡಿದ್ದಾರೆ ಅಂತ ಪೋಸ್ಟ್ ಹಾಕಿದ್ದು, ಧೋನಿ ಮತ್ತು ಕೊಹ್ಲಿ ಹೆಸರಿನಲ್ಲಿ ಫೇಕ್ ನ್ಯೂಸ್ ಹರಡಿದ ಕಿಡಿಗೇಡಿಗಳು ಪರಿಹಾರ ನೀಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ ಹರಡಿಸಲಾಗಿದೆ. ಯಾವ ಕ್ರಿಕೆಟಿಗರೂ ಸಹ ಕುಟುಂಬಸ್ಥರಿಗೆ ಪರಿಹಾರ ನೀಡಿಲ್ಲ. ಇದು ಒಂದು ಫೇಕ್ ನ್ಯೂಸ್ ಅಂತ ಹರಿದಾಡುತ್ತಿದೆ. ಧೋನಿ ಐವತ್ತು ಕೋಟಿ ಕೊಟ್ಟರೆ ವಿರಾಟ್ ಕೊಹ್ಲಿ ನೂರ ಇಪ್ಪತ್ತು ಕೋಟಿ ಪರಿಹಾರ ನೀಡಿದ್ದಾರಂತೆ. ಪರಿಹಾರದ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದ್ದು, Jaipur ಹೆದ್ದಾರಿಯಲ್ಲಿ ನಡೆದ ಅಪಘಾತವಿದು. ಅಪಘಾತದಲ್ಲಿ ಹತ್ತಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯವಾಗಿತ್ತು.
ನೀವು ಮಹೇಂದ್ರ ಸಿಂಗ್ ಧೋನಿಯನ್ನು ಎಷ್ಟೇ ಟ್ರೋಲ್ ಮಾಡಿದರೂ ಅವರು ಒಬ್ಬ ಉತ್ತಮ ನಾಯಕ ಮಾತ್ರವಲ್ಲದೆ ಒಳ್ಳೆಯ ವ್ಯಕ್ತಿ ಅಂತ ಪೋಸ್ಟ್ ಹಾಕಲಾಗಿತ್ತು. ಇತ್ತ ಮತ್ತೊಬ್ಬರು ಕೊಹ್ಲಿ ಸಹ ನೂರ ಇಪ್ಪತ್ತು ಕೋಟಿ ಪರಿಹಾರ ನೀಡಿದ್ದಾರೆ ಅಂತ ಪೋಸ್ಟ್ ಹಾಕಿದ್ದಾರೆ. ಧೋನಿ ಮತ್ತು ಕೊಹ್ಲಿ ಹೆಸರಿನಲ್ಲಿ ಫೇಕ್ ನ್ಯೂಸ್ ಅನ್ನ ಹರಡಿದ ಕಿಡಿಗೇಡಿಗಳು. ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ನ್ಯೂಸ್ ಹರಡಿದ ಕಿಡಿಗೇಡಿಗಳು ಪರಿಹಾರ ನೀಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಯಾವ ಕ್ರಿಕೆಟಿಗರು ಸಹ ಮೃತರ ಕುಟುಂಬಸ್ಥರಿಗೆ ಪರಿಹಾರ ನೀಡಿಲ್ಲ. ಇದು ಒಂದು ಸುಳ್ಳು ಸುದ್ದಿ.